ರಾಜ್ಯಾದ್ಯಂತ ಬಿಜೆಪಿ ಹಟಾವ್, ಕೋಲಿ ಸಮಾಜ ಬಚಾವ್, ಬಿಜೆಪಿಯನ್ನು ಸೋಲಿಸುವ ಕೆಲಸ, ತಕ್ಕ ಪಾಠ ಕಲಿಸುವ ಕೆಲಸ ಇವತ್ತು ಕೋಲಿ ಸಮಾಜದ ಜನ ನಾವೆಲ್ಲ ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ ಬಂಧುಗಳೇ. ಕರ್ನಾಟಕ ಸರ್ಕಾರದಿಂದ ದಿನಾಂಕ 21/1/2024ರಂದು ಆಚರಣೆಯಾಗಿರುವಂಥ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಕಾರ್ಯಕ್ರಮ ಜಿಲ್ಲಾಡಳಿತದಿಂದ kalburgi ನಗರದಲ್ಲಿರುವಂಥ ಪಂಡಿತ್ SM Pandit ರಂಗಮಂದಿರದಲ್ಲಿ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ kalburgi ಲೋಕಸಭೆ ಸದಸ್ಯರಾಗಿರುವಂಥ ಡಾಕ್ಟರ್ ಉಮೇಶ್ ಜಾಧವ್ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕುರಿತು ಮಾತನಾಡ್ತಾ ಇರಬೇಕಾದ್ರೆ, ಇವತ್ತು ಕೋಲಿ ಕಬ್ಬಲಿಗ ಸಮಾಜದ ಜನ ನಾವು ನೀವೆಲ್ಲ ಸೇರಿ ಅಂಬಿಗರ ಚೌಡಯ್ಯನವರ ಜಯಂತಿ ಮುಂಬರುವ ದಿನಗಳಲ್ಲಿ ದೆಹಲಿಯಲ್ಲಿ ಆಚರಣೆ ಮಾಡಲು ಮುಂದಾಗೋಣ ಅಂತ ಹೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಚುನಾವಣೆ ಹೊಸ್ತಿಲಲ್ಲಿ ಬಂದು ದೆಹಲಿಯಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡೋದು ಇವರ ನೆನಪಿಗೆ ಯಾಕೆ ಬಂತು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅರೆ ಉಮೇಶ್ ಜಾಧವ್ ಸಾಹೇಬ್ರೆ, ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಜನ ನೀವು ನನಗೆ ಮತವನ್ನು ಕೊಟ್ಟರೆ, ಬಿಜೆಪಿ ಪಕ್ಷಕ್ಕೆ ಮತವನ್ನು ನೀಡಿದರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ತಕ್ಷಣ ನಿಮ್ಮ ಸಮಾಜದ ಜಾತಿಯ ಕೋಲಿ ಕಬ್ಬಲಿಗ ಜಾತಿಯಗಳನ್ನು STಯಲ್ಲಿ ಸೇರ್ಪಡೆ ಮಾಡ್ತೇವೆ ಅಂತ ಕೊಟ್ಟಂಥ ಭರವಸೆ ಏನಾಯಿತು? 5 ವರ್ಷದ ಹಿಂದೆ ಎಲೆಕ್ಷನ್ನಾಗಿ ನೀವು ಕೊಟ್ಟ ಭರವಸೆ ನೀವೇ ಕೊಟ್ಟಿದ್ರಿ. ಇವತ್ತು ಮತ್ತೆ ಆ ಭರವಸೆ ಮರೆತು ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ದೆಹಲಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳಿ ಇವತ್ತು ಹೇಳ್ತಾ ಇರೋದು ನೋಡಿದ್ರೆ ನಮಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಯಾಕಪ್ಪ ಅಂದರೆ ಇವತ್ತು 5 ವರ್ಷ ಕಳೆದು ಹೋಯ್ತು, ಒಂದು ವರ್ಷವೂ ಕೂಡ ದೆಹಲಿಯಲ್ಲಿ ಆಚರಣೆ ಮಾಡೋದು ನೆನಪೇ ಬಂದಿಲ್ಲ. ಇವತ್ತು ರಕ್ತದಲ್ಲಿ ಬರೆದು ಕೊಡ್ತೇನೆ, ST ಮಾಡ್ತೀನಿ ಅಂತ ಭರವಸೆ ಕೊಟ್ಟಂತ ನೀವು ಇವತ್ತು ಜಯಂತಿಯ ನೆಪವಡ್ಡಿ ಇವತ್ತು ಕೋಲಿ ಸಮಾಜಕ್ಕೆ ಪೇಪರ್ ಮಿಠಾಯಿ ಕೊಡುವಂಥ ವಿಚಾರ ನಿಮ್ಮಲ್ಲಿ ಬರ್ತಾ ಇದೆ. ಅರೇ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬ್ರೇ, ನೀವು ಕೊಡುವಂಥ ಗೋಲಿ ತಿನ್ನೋಕ್ಕೆ ಇವತ್ತು ಕೋಲಿ ಸಮಾಜ ಗೋಲಿ ಮಾತಿಗೆ ಮರಳಾಗುವಂಥ ಕೋಲಿ ಸಮಾಜ ಇವತ್ತಿಲ್ಲ. ಇವತ್ತು ನಿಮ್ಮ ಮೋಸಕ್ಕೆ ಬಲಿಯಾಗಲು ಕೋಲಿ ಸಮಾಜ ಇವತ್ತು ತಯಾರಿಲ್ಲ. ನೀವು 5 ವರ್ಷದ ಹಿಂದೆ ಏನು ST ಮಾಡ್ತೀನಿ ಅಂದರೆ ಇವತ್ತಿಗೂ ಮಾಡಿಲ್ಲ. ನಿಮಗೇನಾದರೂ ನೈತಿಕತೆ ಇದ್ದರೆ ನೀವು ಈ ಕೂಡಲೇ ST ಮಾಡದೇ ಇರೋದನ್ನು, ಈ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ನೀಡಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಇವತ್ತು ಕಳೆದ ಚಳಿಗಾಲ ಅಧಿವೇಶನದಲ್ಲಿ, ಮೊನ್ನೆ ನಡೆದಂಥ ಚಳಿಗಾಲ ಅಧಿವೇಶನದಲ್ಲಿ ಇವತ್ತು ಲೋಕಸಭೆ ಸದನದಲ್ಲಿ ನೀವು ಮಾತನಾಡಿ ಕೋಲಿ ಕಬ್ಬಲಿಗ ಸಮಾಜ ಎಷ್ಟಿಗೆ ಸೇರಿಸ್ಬೇಕಂತ ಮಾತನಾಡ್ತೀರಿ. ನೀವು ಮಾತಾಡಿದ ಎರಡೇ ದಿನದಾಗ ಇವತ್ತು ಕೇಂದ್ರ ಸರ್ಕಾರ ಆ ಫೈಲ್ ರಿಜೆಕ್ಟ್ ಮಾಡಿ ರಾಜ್ಯಕ್ಕೆ ವಾಪಸ್ ಕಳಿಸ್ತದೆ. ಎಂಥ ವಿಪರ್ಯಾಸ ಇದು! ಅಂದರೆ ಇದರ ಅರ್ಥ ಇವತ್ತು ಲೋಕಸಭೆ ಸದಸ್ಯರು ಆ ST file ಎಲ್ಲಿದೆ, ಯಾವ ಇಲಾಖೆಯಲ್ಲಿದೆ, ಅದು ಏನಾಗ್ತಾ ಇದೆ, ಏನು ಮಾಡಬೇಕು, ST ಮಾಡಲಿಕ್ಕೆ ಏನು ಮಾಡ್ಬೋದು, ಆ ಪ್ರಯತ್ನನೇ ಮಾಡಿಲ್ಲ. ಆ ಕಡತದ ಕಡೆ, ಆ ಫೈಲ್ ಕಡೆ ನೀವು ಗಮನನೇ ಹರಿಸಿಲ್ಲ. ಕೇವಲ ಅಧಿವೇಶನದಲ್ಲಿ ಮಾತನಾಡಿರುವಂಥ ಉದ್ದೇಶ ಎದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತದೆ. ಈ ಕೋಲಿ ಕಬ್ಬಲಿ ಸಮಾಜದ ST ಮಾಡುವ ಮಾತನ್ನು ಅಧಿವೇಶನದಲ್ಲಿ ಮಾತನಾಡಿ ಪೇಪರ್ ಮತ್ತು ಪತ್ರಿಕೆಗಳಲ್ಲಿ, ಇವತ್ತು TV ಮಾಧ್ಯಮಗಳಲ್ಲಿ ಪ್ರಸಾರವಾಗಿ ಈ ಸಮಾಜಕ್ಕೆ ಮತ್ತೆ ನಾನು ಮೋಸ ಮಾಡಬೇಕಂತ ಹೇಳಿ ಹುನ್ನಾರ ನಮಗೆ ಎದ್ದು ಕಾಣ್ತಾ ಇದೆ. ಹೀಗಾಗಿ ಇವತ್ತು ನಾವು ಹೇಳ್ತೀವಿ, ಇವತ್ತು ಕಳೆದ 2014ರಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರದ ಅಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ಅಂದಿನ ಕೇಂದ್ರ ಸಚಿವರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನಿರ್ದೇಶನದ ಮೇರೆಗೆ ಇವತ್ತು ಕೋಲಿ ಕಬ್ಬಲಿಗ ಜಾತಿಯ ಪಂಗಡಗಳ ಪರ್ಯಾಯ ಪದಗಳನ್ನು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಇವತ್ತು 2014ರಿಂದ ಇಲ್ಲಿವರೆಗೆ ಕೇವಲ ಏನಾದರೂ ಒಂದು ಗೊಡ್ಡು ನಪ ಒಡ್ಡಿ ಚುನಾವಣಾ ಹೊಸ್ತಲ್ಲಿ ಬಂದು ನೀವು ವಾಪಸ್ ಕಳಿಸೋದು. ಈಗ 5 ವರ್ಷದ ಹಿಂದೆ ಭರವಸೆ ಕೊಟ್ಟಂಥ BS Yediyurappa ಅವರು, BJP ಪಕ್ಷದ ರಾಜ್ಯಾಧ್ಯಕ್ಷರು, ಅನೇಕ BJP ಘಟಾನುಘಟಿ ನಾಯಕರುಗಳು, ಇವತ್ತು ರಾಜನಾಥ್ ಸಿಂಗ್ ಅವರು ಕೂಡ ವಿಧಾನಸಭೆ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಈ ಕೋಲಿ ಸಮಾಜ ST ಮಾಡ್ತೀನಿ ಅಂತ ಭರವಸೆ ಕೊಟ್ಟವರು. ಇವತ್ತು kalburgi ಲೋಕಸಭೆ ಚುನಾವಣೆ ಪ್ರಚಾರಕ್ಕೆ ಬಂದಂಥ ಭಾರತ ದೇಶದ ಪ್ರಧಾನಮಂತ್ರಿಯಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಭಾಗದಲ್ಲಿರುವಂಥ ಕೋಲಿ ಸಮಾಜದ ಜನರ ST ವಿಷಯವಾಗಿ ಅವರಿಗೆ ಮಾತನಾಡಿದಾಗ ಅವರು ತಮ್ಮ ಭಾಷಣದಲ್ಲಿ ಪ್ರಚಾರ ಸಭೆಯಲ್ಲಿ ಹೇಳ್ತಾರೆ, ಮೈ koli samaj ಕೋ ಯಾದ್ ರಖೂಂಗಾ, ಮೈ koli samaj ಕೋ ಯಾದ್ ರಖೂಂಗಾ. ಅರೆ ಕಹಾ ಯಾದ್ ರಖೆ ಸಾಹಬ್, ಮೋದಿ ಸಾಹಬ್, 5 साल हो गए, फिर चुनाव में याद आएगा आपको? क्या हर 5 साल में एक बार चुनाव आते हैं, ये चुनाव में आपको याद आता है? अरे आपने बोला था सबका साथ सबका विकास, आपका ही नारा था सबका साथ सबका विकास, याद रखूंगा बोले थे, कहाँ रखे याद? आपने साथ दिया तो अंबानी का साथ दिया, अदानी का विकास किया, भारत देश का गरीब लोगों का सत्यानाश हो गया।
ये जो नारा लगाते, जो आप वो भरोसा दिए थे, जो कोली समाज को याद रखूंगा बोले थे, कर्नाटक में हमारा जो एसटी का फाइल है वो आपने रिजेक्ट किया। ಈ ರೀತಿಯಾದಂಥ ಬಂಧುಗಳೇ, ನಮಗೆ ಇವರು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಅಂಬಿಗರ ಚೌಡಯ್ಯನ ಜಯಂತಿ ಆಚರಣೆ ಮಾಡ್ತೇವೆ ನಾವು, ನಿಮಗೆ ಇನ್ನೂ ಒಂದು ಏನು ವೈಭವೀಕರಣವಾಗಿ ತೋರಿಸಲಿಕ್ಕೆ, ನಮ್ಮ ಮತಗಳನ್ನು ಪಡೆಯಲಿಕ್ಕೆ ಹುನ್ನಾರ ನಡೆಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಬಿಜೆಪಿ ಹಟಾವ್, ಕೋಲಿ ಸಮಾಜ ಬಚಾವ್, ಬಿಜೆಪಿಯನ್ನು ಸೋಲಿಸುವ ಕೆಲಸ, ತಕ್ಕ ಪಾಠ ಕಲಿಸುವ ಕೆಲಸ ಇವತ್ತು ಕೋಲಿ ಸಮಾಜದ ಜನ ನಾವೆಲ್ಲ ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.